ಪ್ರತಿಯೊಬ್ಬ ಶರಣ ಶರಣರಿಗೆ ಲಿಂಗಾಯತ್ ಟಿವಿ ಬಳಗದಿಂದ ಶರಣು ಶರಣಾರ್ಥಿ. ಲಿಂಗಾಯತ ಹಬ್ಬ ಬಸವಾದಿ ಶರಣರ ಹಬ್ಬ. ರಾಜ್ಯದಲ್ಲಿ ದೇಶದಲ್ಲಿ ಮೊದಲೇ ಬಾರಿಗೆ ಎನ್ನಲಾದ ಈ ಹಬ್ಬ ಪ್ರತಿಯೊಬ್ಬ ಲಿಂಗಾಯತರು, ಬಸವ ಅನುಯಾಯಿಗಳು, ಬಸವಾದಿ ಶರಣರನ್ನ ಗೌರವಿಸುವವರು ಮತ್ತು ಪ್ರೀತಿಸುವವರು ಅವಶ್ಯವಾಗಿ ಈ ಹಬ್ಬದಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿ ನಾವಿಲ್ಲಿ ಒಂದು ಪ್ರತಿಯೊಬ್ಬರಲ್ಲಿ ವಿನಂತಿಯನ್ನ ಮಾಡ್ತೇವೆ. ಕರ್ನಾಟಕ ಸರ್ಕಾರದ ಕರ್ನಾಟಕ ರಾಜ್ಯ ತೋಟಗಾರಿಕೆ ಇಲಾಖೆ ಲಾಲ್ಬಾಗ್ ಇವರ ವತಿಯಿಂದ ಇವರು ಹಮ್ಮಿಕೊಂಡಿರುವ ವಿಶ್ವಗುರು ಬಸವಣ್ಣ ಮತ್ತು ವಚನ ಸಾಹಿತ್ಯ ಎಂಬ ಪರಿಕಲ್ಪನೆಯೊಂದಿಗೆ ಬೆಂಗಳೂರಿನ ಲಾಲ್ಬಾಗ್ ಗಾಜಿನ ಮನೆಯಲ್ಲಿ ವಿಶ್ವಗುರು ಬಸವಣ್ಣ ಮತ್ತು ವಚನ ಸಾಹಿತ್ಯ ಆಧಾರಿತ ಗಣರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗಿದೆ. ಇದು ನೋಡಲೇಬೇಕಾದಂತಹ ಒಂದು ಜಾತ್ರಾ ಮಹೋತ್ಸವ. ಗಣರಾಜ್ಯೋತ್ಸವದ ಅಂಗವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಹಮ್ಮಿಕೊಂಡಂತಹ ಎರಡ್ನೂರ ಹದಿನೈದನೇ ಫಲಪುಷ್ಪ ಪ್ರದರ್ಶನಕ್ಕೆ ಎರಡ್ನೂರ ಹದಿನೈದನೇ ಫಲಪುಷ್ಪ ಸಂದರ್ಭದಲ್ಲಿ ಬೆಂಗಳೂರಿನ ಗಾಜಿನ ಮನೆಯಲ್ಲಿ ಹಮ್ಮಿಕೊಂಡಂತಹ ಈ ಹಬ್ಬಕ್ಕೆ ಪ್ರತಿಯೊಬ್ಬ ಲಿಂಗಾಯತರು ಪ್ರತಿಯೊಬ್ಬರೂ ಆಗಮಿಸಿ ಶರಣರ ಒಂದು ನೋಟವನ್ನ, ಶರಣರ ಸಾಹಿತ್ಯವನ್ನ ನೋಡಿ ಆನಂದಿಸಬೇಕು ಮತ್ತು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಂತ ಹೇಳಿ ಬನ್ನಿ, ಯಾವ ರೀತಿಯಲ್ಲಿ ಈ ಹಬ್ಬ ಗಣರಾಜ್ಯೋತ್ಸವ ನಡೀತಾ ಇದೆ, ಫಲಪುಷ್ಪ ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿದೆ ಅನ್ನೋದನ್ನು ನೋಡೋಣ.
ಬೆಂಗಳೂರಿನ ಲಾಲ್ಬಾಗ್ ಗಾಜಿನ ಮನೆಯಲ್ಲಿ ಹಮ್ಮಿಕೊಂಡಂತಹ ವಿಶ್ವಗುರು ಬಸವಣ್ಣ ಮತ್ತು ವಚನ ಸಾಹಿತ್ಯಾಧಾರಿತ ಗಣರಾಜ್ಯೋತ್ಸವದ ಈ ಲಿಂಗಾಯತ ಬಸವಾದಿ ಶರಣರ ಜಾತ್ರೆಯಲ್ಲಿ ಮಹೋತ್ಸವದಲ್ಲಿ ಪರಮ ಪೂಜ್ಯ ಮಹಾಜಗದ್ಗುರು ಡಾಕ್ಟರ್ ಮಾತೆ ಗಂಗಾದೇವಿ ಅಧ್ಯಕ್ಷರು ಬಸವಧರ್ಮಪೀಠ ಕೂಡಲ ಸಂಗಮ ಹಾಗೂ ಪೂಜ್ಯ ಶ್ರೀ ಸದ್ಗುರು ಬಸವಯೋಗಿ ಸ್ವಾಮೀಜಿ ಬಸವಗಂಗೋತ್ರಿ ಆಶ್ರಮ ಕುಂಬಳಗೋಡು ಬೆಂಗಳೂರು ಇತರೆ ಶರಣರು ಇಲ್ಲಿಗೆ ಆಗಮಿಸಿ ಬಹಳ ಹೆಮ್ಮೆ ಪಟ್ಟರು, ಬಹಳ ಅಭಿಮಾನ ಪಟ್ಟರು ಮತ್ತು ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು.
ಅತ್ಯಂತ ಅದ್ಭುತವಾಗಿ ಆಯೋಜನೆಯನ್ನ ಮಾಡಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಕಳೆದ ಹದಿನೆಂಟನೇ ತಾರೀಕು ಉದ್ಘಾಟನೆ ಮಾಡಿದ್ದಾರೆ. ಈ ಒಂದು ವಿಶೇಷ ಈ ವರ್ಷದ್ದು ಅಂದ್ರೆ ಇಡೀ ಕನ್ನಡ ನಾಡಿನ ಅಸ್ಮಿತೆಯಾಗಿರ್ತಕ್ಕಂಥ, ಜಾಗತಿಕ ವ್ಯಕ್ತಿಯಾಗಿರ್ತಕ್ಕಂಥ ಮತ್ತು ಕನ್ನಡ ನಾಡಿನ ಸಾಂಸ್ಕೃತಿಕ ನಾಯಕರಾಗಿರ್ತಕ್ಕಂಥ ಕಣ್ತುಂಬಿಕೊಳ್ಳುವುದಕ್ಕಾಗಿ ಕೂಡಲ ಸಂಗಮದ ಬಸವ ಧರ್ಮ ಪೀಠಾಧ್ಯಕ್ಷರಾಗಿರುವಂತಹ ಶ್ರೀಮನ್ ಮಹಾರಾಜ್, ಬಸವ ಧರ್ಮದ ಪರಮೋಚ್ಚ ಪೀಠಾಧ್ಯಕ್ಷರಾಗಿರುವಂತಹ ಶ್ರೀಮಂತ ಶ್ರೀ ಬಸವಯೋಗಿ ಸದ್ಗುರು ಬಸವಯೋಗಿ ಸ್ವಾಮೀಜಿಯವರು, ಅದೇ ರೀತಿಯಾಗಿ ಚಂದ್ರಮೌಳಿ ನಮ್ಮ ರಾಷ್ಟ್ರೀಯ ಬಸವದಳದ ಕೇಂದ್ರ ಸಮಿತಿಯ ಮುಖ್ಯಸ್ಥರಾಗಿರುವಂತಹ ಚಂದ್ರಮೌಳಿ ಅವರು, ಅದೇ ರೀತಿಯಾಗಿ ರಾಷ್ಟ್ರೀಯ ಬಸವದಳದ ಎಲ್ಲ ಗಣ್ಯರು ಕೂಡ ಇವತ್ತಿನ ಈ ಒಂದು ಸುಂದರವಾದಂತಹ ಈ ಒಂದು ಪುಷ್ಪ ಪ್ರದರ್ಶನದಲ್ಲಿ ಶರಣ ಲೋಕವನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ ಕರ್ನಾಟಕ ಸರ್ಕಾರಕ್ಕೆ ವಿಶೇಷವಾಗಿ ಮಹಾಜಗದ್ಗುರುಗಳು ಇಲ್ಲಿ ದಯಮಾಡಿಸಿದ್ದಾರೆ. ಅವರು ಈ ಒಂದು ಸುಂದರವಾಗಿ ಗಣರಾಜ್ಯೋತ್ಸವದ ಅಂಗವಾಗಿ, ಪ್ರಜಾರಾಜ್ಯೋತ್ಸವ ಅಂದ್ರೆ ಅದು ಸಂವಿಧಾನದ ಉತ್ಸವ, ಸಂವಿಧಾನ ಅಂತಂದ್ರೆ ವಚನ ಸಾಹಿತ್ಯದ ಮುಂದುವರಿದ ಭಾಗ. ಆದ್ದರಿಂದ ವಚನ ಗಣರಾಜ್ಯೋತ್ಸವ ಅಂದ್ರೆ ಅದು ಒಂದು ರೀತಿಯಲ್ಲಿ ವಚನ ಸಾಹಿತ್ಯದ ಉತ್ಸವವೇ. ಆ ರೀತಿಯೊಳಗ ಇವತ್ತಿನ ದಿವಸ ಗಣರಾಜ್ಯೋತ್ಸವದ ಅಂಗವಾಗಿ ಅನುಭವ ಮಂಟಪದ ಈ ಸುಂದರ ದೃಶ್ಯವನ್ನ ಪೂಜ್ಯ ಮಹಾಜಗದ್ಗುರುಗಳು ಈಗ ಈ ಒಂದು ಸುಂದರ ಈ ಒಂದು ಪುಷ್ಪ ಪ್ರದರ್ಶನದ ಸಂದರ್ಭದಲ್ಲಿ ತಮ್ಮ ಸ್ವಲ್ಪ ತಮ್ಮ ಚಿಂತನೆಯನ್ನ ಹೇಳ್ಬೇಕು ಅಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣ ಶರಣಾರ್ಥಿ. ಶರಣ ಬಂಧುಗಳೇ, ಈ ವರ್ಷ ಬಹಳ ವೈಶಿಷ್ಟ್ಯಪೂರ್ಣವಾದಂತಹ ವರ್ಷ ಅಂತ ನನಗನ್ನಿಸ್ತಾ ಇದೆ. ಜನವರಿ ರಾಜ್ಯೋತ್ಸವದ ಒಂದು ನಿಮಿತ್ತವಾಗಿ ಪ್ರತಿ ವರ್ಷನೂ ಹತ್ತು ದಿನಗಳ ಕಾಲ ಈ ಪುಷ್ಪ ಪ್ರದರ್ಶನವನ್ನ ಈ ಸರ್ಕಾರ ಇಟ್ಕೊಳ್ತಾ ಇತ್ತು. ಈ ಸರ್ತಿ ನಮ್ಮ ಕರ್ನಾಟಕ ಸರ್ಕಾರ ಬಹಳ ವೈಶಿಷ್ಟ್ಯಪೂರ್ಣವಾದಂತಹ ಕಾರ್ಯ, ಐತಿಹಾಸಿಕವಾದ ಹನ್ನೆರಡನೇ ಶತಮಾನದಲ್ಲಿ ಗುರು ಬಸವಣ್ಣನವರು ಏನು ಸಮಾನತೆ ತತ್ವವನ್ನ ಪ್ರತಿಪಾದನೆ ಮಾಡಿದರೋ ಅದನ್ನ ಇಲ್ಲಿ ಬಿಂಬಿಸ್ತಾ ಇದ್ದಾರೆ. ಇಡೀ ಇಲ್ಲಿ ನಾವು ಈ ಲಾಲ್ ಬಾಗಲ್ಲಿ ನೋಡಿದಾಗ ಇಷ್ಟು ಮನೋ ಮನಸ್ಸಿಗೆ ಸಂತೋಷ, ಆನಂದ ಅನಿಸ್ತಾ ಇದೆ. ಇಲ್ಲಿ ಪ್ರತಿಯೊಬ್ಬರಿಗೂ ಒಂದು ಮಹತ್ವ ಸ್ಥಾನ. ಗುರು ಬಸವಣ್ಣನವರು ತಾವು ಐಕ್ಯ ಮಂಟಪ ಮತ್ತು ಈಗಿನ ನೂತನ ಅನುಭವ ಅನುಭವ ಮಂಟಪ ಅಷ್ಟೇ ಅಲ್ಲ, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಅಮಲಿಗರ ಚೌಡಯ್ಯ, ತುರುಗಾಯಿ ರಾಮಣ್ಣ ಮತ್ತೊಂದು ಏನಂದ್ರೆ ಕಸ ಗುಡಿಸುವಂತಹ ಸತ್ಯಕ್ಕ, ಕಸ ಗುಡಿಸುವಂತಹ ಸತ್ಯಕ್ಕ ಆಯ್ದಕ್ಕಿ ಲಕ್ಕಮ್ಮ, ಇಂತಹ ವೀರಮಾತೆ ಅಕ್ಕ ನಾಗಲಾಂಬಿಕೆ, ಆ ತಾಯಿ ಗುರು ಬಸವಣ್ಣನವರ ಅಕ್ಕ ಮತ್ತು ಅಕ್ಕ ಮಹಾದೇವಿಯ ಮೂರ್ತಿ ಅಂತೂ ಅದ್ಭುತವಾಗಿ ಬಂದಿದೆ, ಬಹಳ ವಿಶೇಷವಾಗಿ ಬಂದಿದೆ. ನಮಗೆ ಇಲ್ಲಿ ನೋಡಿದಾಗ ಹನ್ನೆರಡನೇ ಶತಮಾನದ ಅನುಭವ ಮಂಟಪ.
ಒಂದು ಮಾದರಿಯಲ್ಲಿ ನಮಗೆ ವೀಕ್ಷಿಸ್ತಾ ಇದ್ದೀವಿ. ಇದನ್ನು ನೋಡಿ ನಮಗೆ ಬಹಳ ಸಂತೋಷ, ಆನಂದ ಆಗಿದೆ. ಅಂದಾಗ ಈಗ ಶರಣ ಬಂಧುಗಳೇ, ನಾವಿಷ್ಟು ಸಂತೋಷ ಸಂಭ್ರಮವನ್ನ ಪಡಲಿಕ್ಕೆ ನಮ್ಮ ಈಗಿನ ಒಂದು ಕರ್ನಾಟಕ ಸರ್ಕಾರ ಬಹಳ ಆಸಕ್ತಿ ವಹಿಸಿ ಈ ಕಾರ್ಯವನ್ನು ಮಾಡಿದೆ ಅಂದಾಗ ಈ ಕರ್ನಾಟಕ ಸರ್ಕಾರಕ್ಕೆ ನಮ್ಮ ಬಸವ ಧರ್ಮ ಪೀಠದ ವತಿಯಿಂದ ಅವರಿಗೆ ಏನಂದ್ರೆ ಧನ್ಯವಾದವನ್ನ ಅರ್ಪಿಸ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಇದೇ ವರ್ಷ ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರುವಂತಹ ಶರಣರಾದಂತಹ ಸಿದ್ದರಾಮಯ್ಯನವರು ಗುರು ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎನ್ನುವಂಥದ್ದು ಘೋಷಣೆ ಮಾಡಿದ ವರ್ಷನೇ ಇದನ್ನು ಮಾಡಿದ್ದು.
ಸಾಂಸ್ಕೃತಿಕ ನಾಯಕ.
ಇದು ಬಹಳ ವೈಶಿಷ್ಟ್ಯಪೂರ್ಣವಾದಂಥದ್ದು ಅನಿಸ್ತಾ ಇದೆ. ಅವರಿಗೆಲ್ಲ ನಾವು ಏನಂದ್ರೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀವಿ. ಎಲ್ಲರಿಗೂ ಶರಣು ಮತ್ತು ಶರಣಾರ್ಥಿ.
ಕನ್ನಡದ ಕುಲಪುರುಷರು ಆಗಿರ್ತಕ್ಕಂತಹ ವಿಶ್ವಗುರು ಬಸವಣ್ಣನವರ ನೇತೃತ್ವದಲ್ಲಿ ಅಂದು ಹನ್ನೆರಡನೆಯ ಶತಮಾನದಲ್ಲಿ ಒಂದು ಕಲ್ಯಾಣ ರಾಜ್ಯ ನಿರ್ಮಾಣವಾಯಿತು. ಅದು ಬಸವಾದಿ ಶರಣರು ನಿರ್ಮಿಸಿರ್ತಕ್ಕಂತಹ ಕಲ್ಯಾಣ ರಾಜ್ಯ. ಈ ಜಗತ್ತಿಗೆ, ಈ ಭಾರತ ದೇಶಕ್ಕೆ, ಈ ಕರ್ನಾಟಕಕ್ಕೆ, ಈ ಕನ್ನಡಕ್ಕೆ ಯಾರಾದರೂ ವಿಶ್ವಗುರು ಇದ್ದಾರೆ ಅಂದ್ರೆ ಅದು ವಿಶ್ವಗುರು ಬಸವಣ್ಣನವರಿಗೆ ಮಾತ್ರ ವಿಶ್ವಗುರು ಅನ್ನಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಯಾಕಂದ್ರೆ ವಿಶ್ವಗುರು ಅನ್ನಲಿಕ್ಕೂ ಕೂಡ ಕೆಲವೊಂದು ಒಂದು ಪಾಯಿಂಟ್ಸ್ಗಳು ಬೇಕಾಗುತ್ತೆ. ಅದೇ ರೀತಿ ಹನ್ನೆರಡನೇ ಶತಮಾನದಲ್ಲಿ ಜಾತಿ ಮತ ಪಂಥಗಳ ಭೇದವಿಲ್ಲದೆ ಮಾದಾರ ಚೆನ್ನಯ್ಯ, ಡೋಹಾರ ನರಸಯ್ಯ, ಸತ್ಯಕ ಹೀಗೆ ಅನೇಕ ಸ್ತ್ರೀ ಸಮಾನತೆ, ಪುರುಷ ಸಮಾನತೆ, ದಲಿತರಿಗೆ ಎಲ್ಲರಿಗೂ ಕೂಡ ಸಮಾನತೆಯನ್ನು ಕೊಟ್ಟಿರ್ತಕ್ಕಂತಹ ಹನ್ನೆರಡನೇ ಶತಮಾನದ ಅಂದಿನ ಗತವೈಭವವನ್ನ ಅಂದು ಹನ್ನೆರಡನೇ ಶತಮಾನದಲ್ಲಿ ಯಾವ ರೀತಿ ಇದ್ರು ಶರಣರು, ಏನ್ ಮಾಡ್ತಿದ್ರು ಅನ್ನುವಂಥದ್ದನ್ನ ಪುತ್ಥಳಿಗಳ ಮೂಲಕ, ಇಲ್ಲಿ ಪುಷ್ಪಗಳ ಮೂಲಕ ಪ್ರದರ್ಶನವನ್ನ ಮಾಡಿದ್ದಾರೆ. ತೋಟಗಾರಿಕೆ ಇಲಾಖೆ ಮತ್ತು ಘನ ಸರ್ಕಾರಕ್ಕೆ ಅಭಿನಂದನೆಯನ್ನ ನಾವು ಸಲ್ಲಿಸ್ತೇವೆ. ಅದೇ ರೀತಿಯಾಗಿ ವಿಶ್ವಗುರು ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಿಸೋದಕ್ಕೆ ಸಂಭ್ರಮವನ್ನ, ಖುಷಿಯನ್ನ ಪಡ್ತೇವೆ, ಅವರಿಗೆ ಧನ್ಯವಾದವನ್ನ ಸಲ್ಲಿಸ್ತೇವೆ. ಯಾಕಂದ್ರೆ ಕನ್ನಡ ನೆಲದ ಒಂದು ಇತಿಹಾಸ ಬೇಕಾದ್ರೆ, ಕನ್ನ ಕರ್ನಾಟಕದ ಇತಿಹಾಸ ಬೇಕಾದ್ರೆ, ಪರಂಪರೆ ಬೇಕಾದ್ರೆ ಕನ್ನಡದ ಪರಂಪರೆ, ಕರ್ನಾಟಕದ ಪರಂಪರೆ, ಭಾರತ ಪರಂಪರೆ ಅಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಒಂದು ಅತ್ಯುನ್ನತವಾಗಿರ್ತಕ್ಕಂತಹ ಪರಂಪರೆಯನ್ನ ಕೊಟ್ಟಿರ್ತಕ್ಕಂಥದ್ದು ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಅಂತಕ್ಕಂಥದ್ದು. ಅಂತಹ ಬಸವಾದಿ ಶರಣರ ಒಂದು ದಿವ್ಯ ದರ್ಶನವನ್ನ ಈ ಜಗತ್ತಿಗೆ ಮಾಡಿಸ್ತಾ ಇದ್ದಾರೆ. ಅಂತಹ ಒಂದು ಘನ ಸರ್ಕಾರಕ್ಕೆ, ತೋಟಗಾರಿಕೆ ಇಲಾಖೆಗೆ ಅಭಿನಂದನೆಯನ್ನ ಸಲ್ಲಿಸ್ತಾ, ಜೊತೆಯಲ್ಲಿ ತಾವು ಇಷ್ಟು ಎಷ್ಟು ಜನ ಬಂದು ಫಲ ಪುಷ್ಪ ಪ್ರದರ್ಶನವನ್ನ ನೋಡ್ತಾ ಇದ್ದೀರಲ್ಲ, ಶರಣರ ಅಲ್ಲಲ್ಲಿ ಒಂದು ಫಲಕಗಳನ್ನ ಹಾಕಿದ್ದಾರೆ, ತಾವೆಲ್ಲ ಗಮನಿಸ್ರಿ. ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಇದೆ, ಅದು ಪ್ರತಿಯೊಬ್ಬರು ಕೂಡ ಗಮನಿಸಿ ಓದ್ರಿ ಅದನ್ನ. ಯಾಕೆಂದ್ರೆ ಇಂತಹ ಒಂದು ಪರಂಪರೆ ನಮ್ಮ ಕನ್ನಡ ನೆಲದಲ್ಲಿ ಇತ್ತು ಅಂತಕ್ಕಂಥದ್ದು ನಮಗೇ ಗೊತ್ತಿಲ್ಲ. ಅಂತಹ ಒಂದು ಸಂದೇಶಗಳನ್ನ ಇಲ್ಲೆಲ್ಲ ಕೊಟ್ಟಿದ್ದಾರೆ. ಇವನಾರವ ಇವನಾರವ ಎನ್ನದೆ ಎಲ್ಲರನ್ನು ಪ್ರೀತಿಯಿಂದ ಇಟ್ಟುಕೊಂಡು ಹೋಗಿರ್ತಕ್ಕಂತಹ ಹನ್ನೆರಡನೇ ಶತಮಾನದ ಶರಣರ ದರ್ಶನ ತಾವೆಲ್ಲ ಪಡೀರಿ. ಅಷ್ಟೇ ಅಲ್ಲ, ನಾವು ಹೋಗಿ ನಮ್ಮ ಬಂಧು ಮಿತ್ರರಿಗೆ, ಅಕ್ಕಪಕ್ಕ ಮನೆಯವರಿಗೆ ಎಲ್ಲರಿಗೂ ಕೂಡ ಹೇಳ್ರಿ. ಈ ಒಂದು ಫಲ, ಈ ಒಂದು ಪ್ರದರ್ಶನಕ್ಕೆ ತಾವೆಲ್ಲರೂ ಬಂದು ತಮ್ಮ ಜೀವನವನ್ನು ಧನ್ಯ ಮಾಡಿಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನು.
ಕರ್ನಾಟಕ ರಾಜ್ಯ ಸರ್ಕಾರ, ರಾಜ್ಯ ತೋಟಗಾರಿಕೆ ಇಲಾಖೆ ಬೆಂಗಳೂರಿನ ಲಾಲ್ಬಾಗ್ ಗಾಜಿನ ಮನೆಯಲ್ಲಿ ಹಮ್ಮಿಕೊಂಡಂತಹ ವಿಶ್ವಗುರು ಬಸವಣ್ಣ ಮತ್ತು ವಚನ ಸಾಹಿತ್ಯ ಆಧಾರಿತ ಗಣರಾಜ್ಯೋತ್ಸವದ ಈ ಲಿಂಗಾಯತ ಹಬ್ಬವು, ಬಸವಾದಿ ಶರಣರ ಹಬ್ಬವು ಹದಿನೆಂಟು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಿರಂತರವಾಗಿ ನಡೆಯಲಿದೆ. ಬಸವ ಕಲ್ಯಾಣದಲ್ಲಿ ನಿರ್ಮಾಣವಾಗುತ್ತಿರುವ ನೂತನ ಅನುಭವ ಮಂಟಪವನ್ನು ಇಲ್ಲಿ ನೇರವಾಗಿ ನಾವು ನೋಡಬಹುದು. ಆ ಅನುಭವ ಮಂಟಪವನ್ನು ಹೂವಿನಲ್ಲಿ ಇಲ್ಲಿ ಮಾಡಲಾಗಿದೆ. ಬಸವ ಪ್ರಣೀತ ಕರಸ್ಥಲ ಇಷ್ಟಲಿಂಗ ಕಲಾಕೃತಿ ವರ್ಟಿಕಲ್ ಗಾರ್ಡನ್ನೊಂದಿಗೆ ಸಂಯೋಜಿಸಿರುವ ಈ ಕಲಾಕೃತಿಯು ಬಹಳ ಅದ್ಭುತವಾಗಿದೆ. ಅಲ್ಲದೆ ಕೂಡಲ ಸಂಗಮದಲ್ಲಿರುವ ಬಸವಣ್ಣವರ ಐಕ್ಯ ಮಂಟಪದ ಪುಷ್ಪ ಮಾದರಿ, ವಚನಾನುಭವ ಗೋಷ್ಠಿ, ಬಸವಣ್ಣವರ ಬದುಕಿನ ಪ್ರಮುಖ ಘಟ್ಟಗಳನ್ನು ಸೂಚಿಸುವ ಇಂಗಳೇಶ್ವರ ಬಾಗೇವಾಡಿ, ಕೂಡಲ ಸಂಗಮ, ಮಂಗಳವೇಡೆ ಕಲ್ಯಾಣ ಸ್ಥಳಗಳಿಗೆ ಸಂಬಂಧಿಸಿದ ಕಲಾಕೃತಿಗಳು, ಬಸವಾದಿ ಶರಣರ ಹದಿನೈದು ಪ್ರತಿಮೆಗಳು, ವಚನಗಳ ಓಲೆಗೆರೆ ಮತ್ತು ಕಾಗದದ ಹಸ್ತಪ್ರತಿಗಳು ಮತ್ತು ಓಲೆಗರಿಗಳ ಸಂಸ್ಕರಣೆ ಸಂಪಾದನೆ ಕುರಿತಾದ ಪ್ರದರ್ಶನ, ವರ್ಣಮಯ ಹೂವಿನ ಪಿರಾಮಿಡ್ಡುಗಳ ತುದಿಯಲ್ಲಿ ಶರಣರ ಕಲಾಕೃತಿಗಳ ಪ್ರದರ್ಶನ, ಬಸವಣ್ಣವರ ಸಂಕ್ಷಿಪ್ತ ಪರಿಚಯ, ವಚನ ಸಾಹಿತ್ಯದ ಮಹತ್ವ, ಬಸವಾದಿ ಶರಣರ ವಿವಿಧ ವಚನಗಳು ಮೊದಲಾದ ವಿಷಯಗಳನ್ನು ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿ ಚಿತ್ರಗಳು ಮತ್ತು ಕಲಾಕೃತಿಗಳೊಂದಿಗೆ ಸಂಯೋಜಿಸಿದ ಅರವತ್ತು ಮಾಹಿತಿ ಫಲಕಗಳ ಪ್ರದರ್ಶನವನ್ನ ಇಲ್ಲಿ ಇಡಲಾಗಿದೆ. ಕಾಯಕ ಮಹತ್ವವನ್ನು ಸಾರುವ ಇಪ್ಪತ್ತಕ್ಕೂ ಹೆಚ್ಚು ಬಸವಾದಿ ಶರಣರ ಕಲಾಕೃತಿಗಳನ್ನ ಬಿದಿರಿನ ಫೋಟೋ ಫ್ರೇಮ್ನಲ್ಲಿ ಸಂಯೋಜಿಸಲಾಗಿದೆ. ಲಾಲ್ಬಾಗ್ ಪ್ರವೇಶದ ನಾಲ್ಕು ದ್ವಾರಗಳ ಹೊರಭಾಗದಲ್ಲಿ ಇಡೀ ಪ್ರದರ್ಶನದ ಪರಿಕಲ್ಪನೆಯನ್ನು ಪ್ರತಿಬಿಂಬಿಸುವ ಸ್ವಾಗತ ಕಮಾನು, ಒಳಭಾಗದಲ್ಲಿ ವರ್ಟಿಕಲ್ ಗಾರ್ಡನ್ ಪರಿಕಲ್ಪನೆಯ ಸ್ವಾಗತ ಕಮಾನುಗಳು, ವಿಶ್ವಗುರು ಬಸವಣ್ಣ ಮತ್ತು ವಚನ ಸಾಹಿತ್ಯ ಪರಿಚಯ ಎಂಬ ಕಿರುಪುಸ್ತಕದ ಉಚಿತ ವಿತರಣೆ, ಇದು ಒಂದು ವಿಶೇಷ ಈ ತೋಟಗಾರಿಕೆ ಇಲಾಖೆ ಮಾಡ್ತಕ್ಕಂಥ ಒಂದು ಕಾರ್ಯವೈಖರಿ. ವಿಶ್ವಗುರು ಬಸವಣ್ಣ ಮತ್ತು ವಚನ ಸಾಹಿತ್ಯ ಪರಿಚಯ ಎಂಬ ಒಂದು ಕಿರು ಪುಸ್ತಕವನ್ನ ಇಲ್ಲಿ ಆಗಮಿಸುವ ಪ್ರತಿಯೊಬ್ಬರಿಗೂ ಸಾರ್ವಜನಿಕರಿಗೆ ನೀಡಲಾಗುತ್ತಿದೆ. ಲಾಲ್ಬಾಗ್ನ ಆಯ್ದ ಸ್ಥಳಗಳಲ್ಲಿ ಎಲ್ ಇ ಡಿ ಸ್ಕ್ರೀನ್ಗಳ ಮೂಲಕ ಬಸವಾದಿ ಶರಣರ ಬದುಕು ಸಾಧನೆಗಳನ್ನ ಬಿಂಬಿಸುವ ಚಿತ್ರಗಳು, ಹಾಡುಗಳು, ನೃತ್ಯ ರೂಪಗಳು, ಸಾಕ್ಷ್ಯಚಿತ್ರ ಮೊದಲಾದವುಗಳನ್ನ ತಾವು ಇಲ್ಲಿ ನೋಡಬಹುದು. ಬಸವಾದಿ ಶರಣರು ಮತ್ತು ವಚನ ಸಾಹಿತ್ಯಕ್ಕೆ ಸಂಬಂಧಿಸಿದ ಪುಸ್ತಕ ಮತ್ತು ಸ್ಮರಣಿಕೆಗಳ ಪ್ರದರ್ಶನ ಮತ್ತು ಮಾರಾಟವನ್ನ ಇಲ್ಲಿ ಇಡಲಾಗಿದೆ. ಶಾಲಾ ಮಕ್ಕಳಿಗೆ ಬಸವಣ್ಣವರ ವಚನ ವಿಷಯಾಧಾರಿತ ಪ್ರಬಂಧ ಸ್ಪರ್ಧೆ ಕೂಡ ಇಲ್ಲಿ ಮಕ್ಕಳಿಗೆ ಇಡಲಾಗಿದೆ. ಕಾರ್ಯಕ್ರಮ ನಡೆಯುವ ಹನ್ನೊಂದು ದಿನಗಳ ಕಾಲವೂ ಬಸವಣ್ಣ ಮತ್ತು ವಚನಾಧಾರಿತ ಕಾರ್ಯಕ್ರಮಗಳಿಗೆ ವಚನ ವೇದಿಕೆ ಎಂಬ ಒಂದು ವಿಶೇಷ ವೇದಿಕೆಯನ್ನು ಸಹ ಇಲ್ಲಿ ಕಲ್ಪಿಸಲಾಗಿದೆ. ಅಲ್ಲದೆ ನೂರ ಐವತ್ತಕ್ಕೂ ಹೆಚ್ಚು ಆಯ್ದ ವಚನಗಳನ್ನು ಆಧರಿಸಿದ ಚಿತ್ರ ಕಲಾಕೃತಿಗಳ ಪ್ರದರ್ಶನವನ್ನ ಇಲ್ಲಿ ತಾವು ನೋಡಬಹುದಾಗಿದೆ. ವಿಶ್ವಗುರು ಬಸವಣ್ಣ ಮತ್ತು ವಚನ ಸಾಹಿತ್ಯ ಆಧಾರಿತ ಗಣರಾಜ್ಯೋತ್ಸವಕ್ಕೆ ಪ್ರತಿಯೊಬ್ಬರೂ ಆಗಮಿಸಿ ನೋಡಲೇಬೇಕು. ಹಿಂದೆಂದೂ ಮುಂದೆಂದೂ ಕಾಣದ ಈ ಗಣರಾಜ್ಯೋತ್ಸವನ್ನ, ಇಂಥ ಸಂಭ್ರಮವನ್ನ ತಾವೆಲ್ಲರೂ ಬಂದು ನೋಡಬೇಕು. ಬೆಂಗಳೂರಿನಿಂದ ಲಾಲ್ಬಾಗ್ಗೆ ಬಿ ಎಂ ಟಿ ಸಿಯಿಂದ ಸಾರಿಗೆ ವ್ಯವಸ್ಥೆ ಇದ್ದು, ಅಲ್ಲದೆ ಮೆಟ್ರೋ ಮುಖಾಂತರ ಸಹಿತ ಸರಳವಾಗಿ ನೀವು ನೇರವಾಗಿ ಬೆಂಗಳೂರಿನ ಲಾಲ್ಬಾಗಕ್ಕೆ ಈ ಕಾರ್ಯಕ್ರಮಕ್ಕೆ ಹೋಗಬಹುದು. ಎಲ್ಲರಿಗೂ ಶರಣು ಶರಣಾರ್ಥಿ. ಯಾರು ಲಿಂಗಾಯತ ಟಿವಿಯನ್ನ ಸಬ್ಸ್ಕ್ರೈಬ್ ಆಗಿಲ್ಲೋ ಈ ಕೂಡ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನ ಬೆಂಬಲಿಸಿ. ನಮಸ್ಕಾರ.